ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಮ್ಮ ದೇಶ ವಿಶೇಷವಾದ ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿದೆ. ಅಂತ ವಿಶೇಷವಾದ ಸಂಪ್ರದಾಯಗಳನ್ನ ನಮ್ಮ ದೇಶದ ಎಲ್ಲ ಉತ್ಸವಗಳಲ್ಲಿ ನಾವು ಕಾಣ್ತೇವೆ. ಅಂತ ಒಂದು ವಿಶೇಷವಾದ ಸಂಪ್ರದಾಯದ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಬರ್ತಾ ಇದ್ದೇನೆ. ಇಲ್ಲಿ ಗಂಡು ಹೆಣ್ಣಾಗಿ ದೇವಿಯನ್ನ ಪೂಜಿಸುವಂತ ಸಂಪ್ರದಾಯ ಇದು. ವರ್ಷಕ್ಕೆ ಒಮ್ಮೆ ಮಾತ್ರ ಬರುತ್ತೆ. ವರ್ಷದಲ್ಲಿ ಕೇವಲ ಎರಡೇ ದಿನ ಈ ಜಾತ್ರೆಯ ವಿಶೇಷ. ಈ ಜಾತ್ರೆಯಲ್ಲಿ ಕೇವಲ ಕೊನೆಯ 2 ದಿನಗಳಲ್ಲಿ ಗಂಡು ಹೆಣ್ಣಾಗಿ, ಅಂದ್ರೆ ಹೆಣ್ಣಿನ ಅಲಂಕಾರಗಳನ್ನ ಮಾಡಿಕೊಂಡು, ಸೋಲ ಶೃಂಗಾರ ಅಂತಾರೆ, ಅದೇ ರೀತಿಯ 16 ಶೃಂಗಾರಗಳನ್ನ ಧರಿಸ್ಕೊಂಡು ಶ್ರೀ ದೇವಿಯ ದರ್ಶನಕ್ಕಾಗಿ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದ್ರೆ, ಇಲ್ಲಿ ದೇವಿಗೆ ಹರಕೆ ಹೊತ್ಕೊಂಡಿರ್ತಾರೆ. ನಮ್ಗೇನಾದ್ರೂ ಒಳ್ಳೇದಾದ್ರೆ, ನಾಳೆ ಏನಾದ್ರೂ ನಮಗೆ ಜೀವನದಲ್ಲಿ ಪ್ರಗತಿಯನ್ನ ಕಂಡ್ರೆ, ಒಳ್ಳೆ ಹೆಣ್ಣು ಸಿಕ್ಕರೆ, ಒಳ್ಳೆಯ ನೌಕರಿ ಸಿಕ್ಕರೆ, ಹೀಗೆ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಂಡ ಮೇಲೆ ಈ ದೇವಿಗೆ ಒಂದು ಸೇವೆ ಅಂತ ಕೊಡ್ತಾರೆ. ಅಂತ ವಿಶೇಷವಾದ ಒಂದು ಸೇವೆಯ ವಿಶೇಷ ಸಂಪ್ರದಾಯದ ಒಂದು ವಿಶೇಷ ಆಚರಣೆಯನ್ನ ನಿಮ್ಗೆ ತೋರಿಸ್ಲಿಕ್ಕಿದ್ದೇನೆ. ಹಾಗಿದ್ರೆ ಬನ್ನಿ, ಆ ಆಚರಣೆಯನ್ನ ನೋಡ್ಕೊಂಡು ಬರೋಣ. ಈ ದೇವಿಯ ಬಗ್ಗೆ ಇಲ್ಲಿನ ಭಕ್ತ ಮಹಾಶಯರಲ್ಲಿ ಒಂದು ಬಲವಾದ ನಂಬಿಕೆ ಇದೆ. ಅದೇನಂದ್ರೆ, ಇಲ್ಲಿ ಕೆಲ ಹುಡುಗರು ಈ ಕ್ಷೇತ್ರದ ಹತ್ರದಲ್ಲಿ ದನಗಳನ್ನ ಕಾಯ್ತಾ ಇದ್ರಂತೆ. ಆ ದನ ಕಾಯ್ತಾ ಇರುವಾಗ ಅವರಿಗೆ ಹೊಟ್ಟೆ ಹಸಿವೆ ಆಯ್ತು. ಆಗ ಅವರ ಹತ್ರ ಒಂದು ತೆಂಗಿನಕಾಯಿ ಇತ್ತು. ಆ ತೆಂಗಿನಕಾಯಿಯನ್ನ ಒಡೆದು ತಿನ್ನೋದಕ್ಕೋಸ್ಕರ ಇವರು ಒಂದು ಕಲ್ಲಿನ ಮೇಲೆ ಆ ತೆಂಗಿನಕಾಯಿಯನ್ನ ಒಡಿತಾರೆ. ಆಗ ಆ ಕಲ್ಲಿನಿಂದ ರಕ್ತ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಮಕ್ಕಳು ಹಿರಿಯರನ್ನ ಹೇಳ್ತಾರೆ. ಆಗ ಹಿರಿಯರೆಲ್ಲ ಸೇರಿ, ಇಲ್ಲ, ಇಲ್ಲಿ ಒಂದು ದೇವಿ ಶಕ್ತಿ ಇರ್ಬೋದು, ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡೋಣ ಅಂತ ಹೇಳಿ ಚಿಕ್ಕದಾಗಿ ಆ ಸ್ಥಳದಲ್ಲಿಯೇ, ಆ ಕಲ್ಲೇನಿತ್ತಲ್ಲ ರಕ್ತ ಬಂದಿದ್ದು, ಆ ಸ್ಥಳದಲ್ಲಿಯೇ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ಕಾಲಕ್ರಮೇಣ ಅಲ್ಲಿ ಒಂದು ಬೃಹತ್ತಾದ ದೇವಸ್ಥಾನ ಕಟ್ತಾರೆ. ಅದಾದ ಮೇಲೆ ಇಲ್ಲಿ ಹಲವಾರು ಪವಾಡಗಳು ನಡೀತವೆ. ಮದುವೆ ಆಗದೇ ಇದ್ದವರಿಗೆ ತಕ್ಷಣವೇ ಮದುವೆ ಆಗುತ್ತಂತೆ, ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗುತ್ತಂತೆ. ಅದೇ ರೀತಿ ನೌಕರಿ ಸಿಗದೆ ಇದ್ದವರಿಗೆ, ಆನಂತರ ಬಿಸ್ನೆಸ್ಸಲ್ಲಿ ಏನಾದರೂ ಲಾಸ್ ಆದವರಿಗೆ ಅಥವಾ ಬಿಸ್ನೆಸ್ಸಲ್ಲಿ ಏನಾದರೂ ಅಭಿವೃದ್ಧಿ ಹೊಂದಬೇಕು ಅನ್ನೋರಿಗೆ ಸರ್ವ ರೀತಿಯಿಂದನೂ ಈ ದೇವಿ ತಮ್ಮ ಮಕ್ಕಳ ಥರ ಕಾಪಾಡಿಕೊಂಡು ಇಲ್ಲಿ ರಕ್ಷಣೆ ಕೊಡ್ತಾ ಇದ್ದಾಳೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷ ವಿಶೇಷವಾದ ಆಚರಣೆಯೊಂದಿಗೆ, ಯಾಕಂದ್ರೆ ಇಲ್ಲಿ ಆ ದನ ಕಾಯೋ ಹುಡುಗರು ಏನು ತೆಂಗಿನಕಾಯಿ ಒಡೆದಾವಾಗ ರಕ್ತ ಬಂದಿತ್ತಲ್ಲ, ಆ ಸಂದರ್ಭದಲ್ಲಿ ಈ ಮಕ್ಕಳು ಸ್ತ್ರೀ ವೇಷ ಹಾಕೊಂಡಿದ್ರಂತೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಮಾರ್ಚ್ 24 ಹಾಗೂ 25ರಂದು ಪುರುಷನು ಸ್ತ್ರೀ ವೇಷ ಧರಿಸ್ಕೊಂಡು ಸರ್ವ ಶೃಂಗಾರಗಳನ್ನ ಮಾಡಿಕೊಂಡು chamaya Villakku ಅನ್ನುವಂಥ ವಿಶೇಷವಾದ ಕಾರ್ಯಕ್ರಮ. ಅಂದ್ರೆ chamaya Villakku ಅಂದ್ರೆ ಒಬ್ಬ ಗಂಡು ಸ್ತ್ರೀ ವೇಷವನ್ನು ಹಾಕೊಂಡು ಸರ್ವಾಲಂಕಾರ ಭೂಷಿತನಾಗಿ ಈ ದೇವಿಗೆ ಹರಕೆಯನ್ನ ಸಲ್ಲಿಸ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ವಿದೇಶಿಗರು ಸಹ ಬಂದು ಇಲ್ಲಿ ದೇವಿಯ ದರ್ಶನವನ್ನ ಪಡ್ಕೊಳ್ತಾರೆ. ಈ ದೇವಿಯ ಉತ್ಸವವನ್ನ ನೋಡ್ಲಿಕ್ಕಾಗಿ ಬರ್ತಾರೆ. ಇಲ್ಲಿ ಕೆಲವೊಂದು ಮನೆತನದವರು ಆನೆಗಳನ್ನ ತರಿಸಿ ಆ ಆನೆಗೆ ಸ್ವಚ್ಛಗೊಳಿಸಿ ಆನೆಯನ್ನ ಪೂಜೆ ಮಾಡಿ ಆನಂತರ ಈ ಆನೆಯನ್ನ ಹಲವಾರು ಅಲಂಕಾರಗಳಿಂದ ಈ ಆನೆಯನ್ನು ಅಲಂಕರಿಸಿ ನಮ್ಮ ಈ ದಸರಾ ಉತ್ಸವದ ಆನೆಯಂತೆ ಈ ಆನೆಗಳನ್ನು ಸಹ ಅವರು ಅಲಂಕಾರ ಮಾಡಿ ಅದಾದ ನಂತರ ದೇವಿಯ ದರ್ಶನಕ್ಕಾಗಿ ತಮ್ಮ ಮನೆತನದವರೊಂದಿಗೆ ತೆರಳುತ್ತಾರೆ. ತಮ್ಮ ಮನೆಗಳ ಎದುರುಗಡೆ ಈ ತೆಂಗಿನ ಎಲೆಯ ಹಲವು ಅಲಂಕಾರದ ವಸ್ತುಗಳನ್ನು ತಯಾರಿಸಿ ತಮ್ಮ ಮನೆಯ ಎದುರುಗಡೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ ದೇವಿಯನ್ನ ಕೂರಿಸ್ಲಿಕ್ಕಾಗಿ. ಹೆಚ್ಚಾಗಿ ಇಲ್ಲಿಯ ಜನ ವೀರಭದ್ರ ಹಾಗೂ ಭದ್ರಕಾಳಿಯನ್ನ ಆರಾಧಿಸ್ತಾರೆ. ಇದು ನೋಡಿ ಒಂದು ವಿಶೇಷವಾದ ಮಂಟಪ. ಇಲ್ಲಿ ಇದಕ್ಕೆ ಶ್ರೀ ಕೋವಿಲ್ ಅಂತಾರೆ. ಇವರೇ ಇಲ್ಲಿಯ ಸ್ಥಳೀಕರು, ಇವರೇ ಇದನ್ನ ತಮ್ಮ ಕೈಯಾರೆ ಈ ಶ್ರೀ ಕೋವಿಲ್ ಅನ್ನ ತಯಾರು ಮಾಡಿದ್ದಾರೆ. ಹೀಗೆ ತೆಂಗಿನ ಗರಿಗಳಿಂದ ಅಲಂಕೃತಗೊಂಡ ಈ ಮಂಟಪಗಳನ್ನ ಅನಾಮತ್ತಾಗಿ ಎತ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪಿಸ್ತಾರೆ. ವಿಶೇಷವಾದ ಆಕರ್ಷಕ ಮಂಟಪವನ್ನ ಕ್ಷಣ ಮಾತ್ರದಲ್ಲಿಯೇ ತಂದು ನಿಲ್ಲಿಸ್ಬಿಡ್ತಾರೆ. ಇಲ್ಲಿ ಕಂಬ ನಿಲ್ಲಿಸ್ಲಿಕ್ಕೆ ಅಥವಾ ಯಾವುದೇ ಕೆಲಸಕ್ಕೆ ಕಬ್ಬಿಣದ ವಸ್ತುಗಳನ್ನ ಉಪಯೋಗಿಸದೆ ಇಲ್ಲಿ ಹೊಂಡ ತೋಡಿ ಕಂಬಗಳನ್ನ ನಿಲ್ಲಿಸಿ ಈ ಮಂಟಪವನ್ನ ನಿಲ್ಲಿಸ್ತಾರೆ.
Your name, please? Prakash R Raikar.
ಕೆಲವೊಂದು ಯೂಟ್ಯೂಬರ್ಗಳಿಂದ ಅನವಶ್ಯಕ ಸಮಸ್ಯೆಯುಂಟಾಗಿದ್ದರಿಂದ ಇಲ್ಲಿ ಮೊದಲೇ ಕಮಿಟಿಯವ್ರ ಹತ್ರ ಹೇಳಿ ಪರ್ಮಿಷನ್ ತಗೊಳ್ಬೇಕು. ಅದಾದಮೇಲೆ ಇವರೊಂದು ನಮಗೆ ಪಾಸ್ ಕೊಡ್ತಾರೆ. ಆ ಪಾಸ್ ತಗೊಂಡೇ ನಾವು ವಿಡಿಯೋ ಮಾಡಬೇಕು.
ಈ ತೆಂಗಿನ ಎಳೆಯ ಗರಿಯಿಂದ ಕೆಲವೊಂದು ಕಲಾಕೃತಿಗಳನ್ನ, ಕೆಲವೊಂದು ಚಿತ್ರಗಳನ್ನು ಬಿಡಿಸ್ತಾರೆ ನೋಡಿ. ನಾಗನ ಚಿತ್ರ ಬಿಡಿಸಿದ್ದಾರೆ.
ಇಲ್ಲಿ ಪಾರಿವಾಳದ ಚಿತ್ರವನ್ನು ಬಿಡಿಸಿದ್ದಾರೆ.
ಈ ಎಳೆಯ ತೆಂಗಿನ ಗರಿಗಳಿಂದ ಅಯ್ಯಪ್ಪನ ಚಿತ್ರವನ್ನು ಬಿಡಿಸಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿ ಬಿಡಿಸಿದ್ದಾರೆ.
ಇದು ನವಿಲಿನ ಚಿತ್ರ.
ಇಲ್ಲಿ ಪುನಃ ತೆಂಗಿನ ಎಳೆಯ ಗರಿಗಳಿಂದ ವೀರಭದ್ರನನ್ನ ಬಿಡಿಸಿದ್ದಾರೆ ನೋಡಿ. ಈ ದೇವಸ್ಥಾನ ಇಷ್ಟು ಪುಟ್ಟದಾಗಿದ್ರು ಈ ದೇವಸ್ಥಾನದ ಸುತ್ತಮುತ್ತೆಲ್ಲ ಸಾವಿರಾರು ಜನ ಸೇರಿರ್ತಾರೆ ನೋಡಿ. ಇನ್ನೂ ಜನ ಜಾಸ್ತಿ ಸೇರ್ತಾರೆ. ಇನ್ನೂ ಟೈಮ್ ಆಗ್ಲಿಲ್ಲ, chamaya Villakku ಇನ್ನೂ ಪ್ರಾರಂಭ ಆಗ್ಲಿಲ್ಲ. chamaya Villakku ಪ್ರಾರಂಭವಾದ್ರೆ ಇಲ್ಲಿ ನಿಲ್ಲಲಿಕ್ಕೆ, ಕಾಲ್ ಹಾಕ್ಲಿಕ್ಕೆ ಜಾಗನೂ ಸಹ ಸಿಗುದಿಲ್ಲ. ಅಷ್ಟು ಜನದಟ್ಟಣೆ, ಜನಸಂದಣಿ ಪ್ರಾರಂಭವಾಗುತ್ತೆ.
ಈಗ chamaya Villakku ಎಂಬ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇದು ಶ್ರೀ ದೇವಿಯ ಉತ್ಸವ ಮೂರ್ತಿಯನ್ನ ಹೊತ್ತು ತರುವಂಥ ಪಲ್ಲಕ್ಕಿ. ಈ ವಿಜೃಂಭಣೆಯ ಉತ್ಸವವನ್ನು ನೋಡಿದಂಥ ದೇವಿಯು ಈ ಎಲ್ಲ ಟ್ಯಾಬ್ಲೋಗಳ ಮುಂದೆ ನರ್ತನ ಮಾಡುತ್ತಾ ಆಶೀರ್ವಾದ ಮಾಡಿದ ನಂತರ ಈ ಟ್ಯಾಬ್ಲೋಗಳನ್ನು ಅಲ್ಲಿಂದ ತೆಗೆದುಕೊಂಡು ಹೋಗಲಾಗುತ್ತದೆ.
ಈ ಟ್ಯಾಬ್ಲೋಗಳನ್ನು ಅತ್ಯಂತ ವಿಶೇಷವಾಗಿ ಹಾಗೂ ವಿಜೃಂಭಣೆಯಿಂದ ತಯಾರು ಮಾಡಿರ್ತಾರೆ. ಈಗ ಅತ್ಯಂತ ವಿಶಿಷ್ಟವಾದ chamaya Villakku. ಚಾಮಯ ಅಂದರೆ ಗಂಡು ಹೆಣ್ಣಾಗಿ, ವಿಳಕ್ಕು ಅಂದರೆ ದೀಪವನ್ನು ಹಿಡ್ಕೊಂಡು ದೇವಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋದು ಅಂತ ಅರ್ಥ. ಈ ವಿಶೇಷ ಪೂಜೆಯಲ್ಲಿ ದೊಡ್ಡವರಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳು ಸಹ ಈ ವೇಷ ಧರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
നാഗരാജ കുമ്മണ്ണാറശാൽ നാഗേക്ഷിയമ്മയെ കേട്ട് പ്രസാദിക്കേൻ. ശിവന്റെ തിരുവില്ലം ഉണ്ടാകേണം, ദേവി തിരുവില്ലം ഉണ്ടാകേണം, ധർമ്മ ദൈവങ്ങളും കേട്ട് പ്രസാദിക്കേൻ.
ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಇಂಥ ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ಕಿದ್ರಿಂದ ನಿಮಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದೇ ನೋಡಿ ಆ ದೇವಿ ನೆಲೆಸಿರುವ ದೇವಸ್ಥಾನ. ಈ ದೇವಿಯನ್ನ kottankulangara devi ಅಂತ ಕರೀತಾರೆ. ಇದು ಆ ದೇವಸ್ಥಾನದ ಎದುರುಗಡೆ ಇರುವ ಪುಷ್ಕರಣಿ. ಇವು ಮಕ್ಕಳಾಗದಿರುವವರು ಹರಕೆ ಕಟ್ಟಿಕೊಂಡಂಥ ತೊಟ್ಟಿಲುಗಳು. Chamaya Villakku ಎಂಬ ಈ ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಕ್ತರು ಪಾಲ್ಗೊಳ್ಳುತ್ತಿರುವುದರಿಂದ ಸುಮಾರು 2 ಗಂಟೆ ರಾತ್ರಿಯವರೆಗೂ ಸಹ ಈ ಉತ್ಸವ ನಡೀತಾ ಇರುತ್ತೆ.
ക്ഷേത്ര സന്നിധിയിൽ ഇരിക്കുന്ന എല്ലാ ഭക്തജനങ്ങളും ഭക്തജനങ്ങൾക്ക് കേന്ദ്ര ഉത്സവ കമ്മിറ്റി വിളക്ക് കത്തിച്ചിരിക്കുന്ന ഭക്തജനങ്ങൾ പുറത്തേക്ക് പോകണമെന്ന് അറിയിക്കുന്നു.
ಈ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕಾದ್ರೆ ಸೀರೆನೇ ಉಟ್ಕೊಳ್ಬೇಕಂತಿಲ್ಲ. ಸ್ತ್ರೀಯರು ಉಟ್ಕೊಳ್ಳುವಂಥ ಲಂಗ ದಾವಣಿ ಅಥವಾ ಚೂಡಿದಾರ್ ಇಂಥವನ್ನು ಸಹ ಹಾಕ್ಕೊಳ್ಬೋದು. ಕಣ್ಮರೆಯಾದಂತಹ ಗುಬ್ಬಿ ಲಾಟನ್ ಸಹ ಮತ್ತೆ ಮಾರ್ಕೆಟಿಗೆ ಬಂದಿದೆ ನೋಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಈ ದೇವಸ್ಥಾನ ಎಲ್ಲಿರ್ಬೋದು ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಈ ದೇವಸ್ಥಾನ ಎಲ್ಲಿದೆ ಅಂತಂದ್ರೆ ಕೇರಳದ ಕೊಲ್ಲಂ ಜಿಲ್ಲೆಯ ಕೊಲ್ಲಂನಿಂದ ಕೇವಲ 20 ಕಿಲೋಮೀಟರ್ ದೂರದ
Kottankulangara ಎಂಬ ಗ್ರಾಮದಲ್ಲಿದೆ.
ಇದು ಕೊಲ್ಲಂನ KSRTC bus stand. ಈ ಬಸ್ ಸ್ಟ್ಯಾಂಡಿನಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಚಾವರ ಎಂಬ ಗ್ರಾಮಕ್ಕೆ ಹೋಗುವ ಬಸ್ಸಿನಲ್ಲಿ ಬರಬೇಕು. ಈ ಬಸ್ಸು ಶ್ರೀ kottankulangara devi ದೇವಸ್ಥಾನದ ಪಕ್ಕದಲ್ಲಿಯೇ ಬಂದು ನಿಲ್ಲುತ್ತೆ. ಆತ್ಮೀಯ ವೀಕ್ಷಕರೇ, ಈ ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.